ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣು ರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ಹೇಳ್ತಕ್ಕಂತಹ ಒಂದು ಮಾಹಿತಿ ನಿಮಗೆ ತುಂಬ ಉಪಯುಕ್ತಕರವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಜೂನ್ ತಿಂಗಳಿನ dhanassu ರಾಶಿ, vrushaba ರಾಶಿ ಮತ್ತು kanya ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಗ್ರಹಗಳು ಯಾವ ಯಾವ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮೊಟ್ಟ ಮೊದಲಿಗೆ ಈ ತಿಂಗಳು ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಗುರುಗ್ರಹ vrushaba ರಾಶಿಯಲ್ಲಿ ಸಂಚಾರ. ಇಷ್ಟು ದಿನ ಅಸ್ತಂಗತ ಆಗಿದ್ರು, ಇನ್ಮೇಲೆ ಅಸ್ತಂಗತ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಶನಿಗ್ರಹ ಕುಂಭರಾಶಿ ಸಂಚಾರ, ಕುಜ ಜೂನ್ 1ನೇ ತಾರೀಕಿನಿಂದ ಮೇಷರಾಶಿಯಲ್ಲಿ ಸಂಚಾರ, ಶುಕ್ರ ಜೂನ್ 12ನೇ ತಾರೀಕಿನ ತನಕ vrushaba ರಾಶಿಯಲ್ಲಿ ಸಂಚಾರ, ನಂತರ ಮಿಥುನ ರಾಶಿಯಲ್ಲಿ ಸಂಚಾರ. ಸೂರ್ಯ ಜೂನ್ 15ನೇ ತಾರೀಕಿನಿಂದ ಮಿಥುನ ರಾಶಿಯಲ್ಲಿ ಸಂಚಾರ, ಬುಧ ಜೂನ್ 1ನೇ ತಾರೀಕಿನಿಂದ ಮಿಥುನ ರಾಶಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೊಟ್ಟ ಮೊದಲನೇದಾಗಿ dhanassu ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಸಿಗುತ್ತೆ ಅಂತ ನೋಡೋಣ. ಈ dhanassu ರಾಶಿಯವರಿಗೆ ಈ ತಿಂಗಳು ಶನಿಗ್ರಹ, ರವಿಗ್ರಹ, ಕುಜ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಅಂದರೆ ಈ ಮೂರು ಗ್ರಹಗಳು ತುಂಬ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಬಹುದು. ಮೊಟ್ಟ ಮೊದಲನೇದಾಗಿ dhanassu ರಾಶಿಯವರಿಗೆ ಕಳೆದ ತಿಂಗಳು ಏನು ನೀವು ಈ ಒಂದು ಚತುರ್ಥ ಅಂದರೆ ಅರ್ಧಾಷ್ಟಮ ಕುಜ, ಇಷ್ಟು ದಿನ ನಾಲ್ಕನೇ ಮನೆಯಲ್ಲಿ ಕುಜ ಮೀನರಾಶಿಯಲ್ಲಿ ರಾಹುವಿನ ಜೊತೆ ಸಂಚಾರ ಮಾಡ್ತಾ ಏನು ಕಳೆದ ತಿಂಗಳು ಮೇ ತಿಂಗಳಿನಲ್ಲಿ ನೀವು ನೋವನ್ನು ಅನುಭವಿಸಿರ್ತೀರೋ, ಮಾನಸಿಕವಾಗಿ ಹೆಚ್ಚಾಗಿ ಮಾನಸಿಕ ಒಂದು ಅಶಾಂತಿಯಿಂದ ಕೂಡಿರ್ತಕ್ಕಂಥದ್ದು, ಮನೆಯಲ್ಲಿ ಸುಮ್ಮನೆ ಕಲಹಗಳು ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿರ್ಬೋದು, ಅಥವಾ ಗೃಹದ ಒಂದು ವಿಚಾರದಲ್ಲಿ ಮನೆಯಲ್ಲಿ ಅಶಾಂತಿ ವಾತಾವರಣ ನಿರ್ಮಾಣ ಆಗ್ತಕ್ಕಂಥದ್ದಾಗಿರ್ಬೋದು. ಆಮೇಲೆ ಮುಖ್ಯವಾಗಿ ಈ ಸೈಟು ಈ ಒಂದು ವಿಚಾರದಲ್ಲಿ ಯಾರಾದರೂ ಸೈಟ್ ತಗೊಂಡು ಅಲ್ಲಿ ನೋವನ್ನು ಪಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಆಮೇಲೆ ತಾಯಿಯ ಆರೋಗ್ಯದಲ್ಲಾಗಿರ್ಬೋದು, ಉದ್ಯೋಗದ ವಿಚಾರದಲ್ಲಾಗಿರ್ಬೋದು, ಇದೆಲ್ಲ ಏನು ನೀವು ನೋವು ಪಟ್ಟಿರ್ತೀರೋ ಮೇಯ್ನು ಮಾನಸಿಕವಾಗಿ ನೀವು ತುಂಬ ನೋವು ಅನುಭವಿಸ್ತಾ ಇರ್ತೀರ. ಯಾಕೆಂದರೆ ಅರ್ಧಾಷ್ಟಮ ರಾಹು ಜೊತೆ ಮತ್ತೆ ಅರ್ಧಾಷ್ಟಮ ಕುಜನು ಕೂಡ ಮೇ ತಿಂಗಳಿನಲ್ಲಿ ನಿಮಗೆ ತುಂಬ ಒಂದು ತೊಂದರೆಗಳನ್ನು ಸೃಷ್ಟಿ ಮಾಡಿರ್ತಾರೆ. ಆದರೆ ಇನ್ನು ಮುಂದಕ್ಕೆ ಅಂದರೆ ಜೂನ್ 1ನೇ ತಾರೀಕು ಅರ್ಧಾಷ್ಟಮ ಕುಜ ದೋಷ ನಿವಾರಣೆಯಾಗಿ ಕುಜ ಚತುರ್ಥ ಸ್ಥಾನವನ್ನು ಬಿಟ್ಟು ಪಂಚಮ ಸ್ಥಾನಕ್ಕೆ, ಪಂಚಮಾಧಿಪತಿ ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ಕುಜ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ ಜೂನ್ ತಿಂಗಳಿನಲ್ಲಿ. ಶನಿ ಕೂಡ ನಿಮಗೆ ತೃತೀಯ ಸ್ಥಾನದಲ್ಲಿರೋದ್ರಿಂದ ಶುಭ ಫಲಿತಾಂಶಗಳು. ಸೂರ್ಯನು ಕೂಡ ಆರನೇ ಮನೆಯಲ್ಲಿರ್ತಕ್ಕಂಥದ್ದು, ಅಲ್ಲಿ ಕೂಡ ನಿಮಗೆ ಸೂರ್ಯನಿಂದಲೂ ಕೂಡ ಸ್ವಲ್ಪ ಶುಭ ಫಲಿತಾಂಶಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ತಿಂಗಳಿನಲ್ಲಿ ಜೂನ್ ತಿಂಗಳಿನಲ್ಲಿ ನಮಗೆ ಮುಖ್ಯವಾಗಿ ಕುಜನಿಂದ, ಶನಿಯಿಂದ, ನಮಗೆ ಸೂರ್ಯನಿಂದ ಶುಭ ಫಲಿತಾಂಶಗಳು. ಹಣಕಾಸಿನ ವಿಚಾರದಲ್ಲಿ ಆದಾಯಕ್ಕೆ ಏನು ತೊಂದರೆಗಳು ಇರೋದಿಲ್ಲ ಅಂತಲೇ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ತೊಂದರೆಗಳು ಬರೋದಿಲ್ಲ. ಅಂದರೆ ಯಾವುದೋ ಒಂದು ರೂಪದಲ್ಲಿ ಕಷ್ಟದ ಕಾಲದಲ್ಲಿ ನಿಮಗೆ ಧನದ ಸಹಾಯ ಆಗ್ತಾ ಇರುತ್ತೆ. ಆಮೇಲೆ ನಿಮಗೆ ಉದ್ಯೋಗದ ವಿಚಾರದಲ್ಲೂ ಕೂಡ ಸ್ವಲ್ಪ ಈ ತಿಂಗಳು ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಮಗೆ ಇಲ್ಲಿ ಕಂಡು ಬರ್ತಾ ಇರುತ್ತೆ. dhanassu ರಾಶಿಯವರಿಗೆ ಸ್ವಲ್ಪ ಉದ್ಯೋಗದ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಕಷ್ಟಪಟ್ಟರೆ, ಸ್ವಲ್ಪ ಸ್ಟ್ರಗಲ್ ಮಾಡಿ ಖಂಡಿತ ಈ ತಿಂಗಳು ನಿಮಗೆ ಉದ್ಯೋಗ ಸಿಗ್ತಾ ಹೋಗುತ್ತೆ. ಆಮೇಲೆ ಈ ತಿಂಗಳು ಸ್ವಲ್ಪ ದೂರ ಪ್ರಯಾಣದ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ತಿಂಗಳ ಕೊನೆಯ ಭಾಗದಲ್ಲಿ ಸ್ವಲ್ಪ ನಿಟ್ಟುಸಿರು ಬೀಳ್ತಕ್ಕಂಥದ್ದು, ಅಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿರುತ್ತೆ. ತಿಂಗಳ ಕೊನೆಯ ಭಾಗದಲ್ಲಿ ಏನಾದರೂ ಒಂದು ಒಳ್ಳೆಯದಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆಮೇಲೆ ಇನ್ನು ಗಂಡ ಹೆಂಡತಿಯ ವಿಚಾರದಲ್ಲಿ ಇಲ್ಲಿ ಮುಖ್ಯವಾಗಿ dhanassu ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಈ ಒಂದು ತಮ್ಮ ಒಂದು ಪತಿಯ ವೃತ್ತಿ ವಿಚಾರದಲ್ಲಿ ತುಂಬ ಬೇಸರ ಆಗ್ತಾ ಇರುತ್ತೆ. ಅವರಿಗೆ ಜಾಸ್ತಿ ಕೆಲಸ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗಿರ್ಬೋದು, ಇದರಿಂದ ಮನಸ್ತಾಪಗಳು. ಅಂದರೆ ಮುಖ್ಯವಾಗಿ ನನ್ನ ಗಂಡನಿಗೆ ಜಾಸ್ತಿ ಕೆಲಸ ಆಗ್ಬಿಟ್ಟಿದೆ, ಸೊ ಅವರು ರಾತ್ರಿ ಯಾವಾಗಲೂ ಬರ್ತಾರೆ, ಈ ತರಹ ಒಂದು ಭಾವನೆಗಳು ಇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಈ ಒಂದು ಪ್ರೀತಿಯ ಒಂದು ವಿಚಾರದಲ್ಲಿ, ಅಂದರೆ ಪ್ರೀತಿ ಪ್ರೇಮ ಅಥವಾ ಒಂದು ಗಂಡ ಹೆಂಡತಿಯ ಸಂಬಂಧದ ವಿಚಾರದಲ್ಲಿ ಅಷ್ಟೇನು ತೊಂದರೆಗಳು ಈ ತಿಂಗಳಿನಲ್ಲಿ ಕಾಣಿಸ್ತಾ ಇರೋದಿಲ್ಲ. ಮತ್ತಾಮೇಲೆ ಇಲ್ಲಿ ಮುಖ್ಯವಾಗಿ ಶುಕ್ರ ಸಪ್ತಮ ಸ್ಥಾನದಲ್ಲಿರೋದ್ರಿಂದ ಮತ್ತು ಬುಧನು ಕೂಡ ಸಪ್ತಮ ಸ್ಥಾನದಲ್ಲಿ ಸ್ವಲ್ಪ ಸಂಚಾರ ಮಾಡ್ತಾ ಇರೋದ್ರಿಂದ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಒಂದು ಬಾಂಧವ್ಯ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಈ ಒಂದು dhanassu ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರಿಗೆ ಎಲ್ಲೋ ಒಂದು ಕಡೆ ಪತಿಯ ವಿಚಾರದಲ್ಲಿ ಸ್ವಲ್ಪ ನೋವುಂಟಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ನಮಗೆ ಕಂಡು ಬರ್ತಾ ಇರುತ್ತೆ. ಆಮೇಲೆ ನೋಡಿ, ನಾನು ಮೊದಲಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ, dhanassu ರಾಶಿಯವರು ಚತುರ್ಥ ಸ್ಥಾನದಲ್ಲಿರ್ತಕ್ಕಂತಹ ರಾಹುವಿಗೆ, ದಶಮ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿಗೆ ನೀವು ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ತೊಂದರೆಗಳು ಬರೋದಿಲ್ಲ, ಮನೆಯಲ್ಲೂ ಕೂಡ ಅಷ್ಟೇನು ತೊಂದರೆಗಳು ಆಗೋದಿಲ್ಲ ಅಂತ ನಾನು ಮೊದಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ದೀನಿ. ಆಮೇಲೆ ಇಲ್ಲಿ ತೃತೀಯ ಸ್ಥಾನದಲ್ಲಿ ಶನಿ ನಮಗೆ ಒಳ್ಳೆಯ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಶನಿ ದೋಷ ಅಂತಕ್ಕಂಥದ್ದು ಇರೋದಿಲ್ಲ ನಿಮಗೆ. ಶನಿ ತುಂಬ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶಗಳನ್ನೇ ನೀಡ್ತಾ ಇದ್ದಾರೆ. ಕುಜನು ಕೂಡ ಪಂಚಮಾಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿರೋದು ಒಂದು ರೀತಿಯಿಂದ ತುಂಬ ಒಳ್ಳೆಯದೇ ಅಂತಲೇ ಹೇಳಬಹುದು. ಸ್ವಲ್ಪ ಮಿತ್ರರ ಜೊತೆ ಎಲ್ಲಾದರೂ ಭಿನ್ನಾಭಿಪ್ರಾಯಗಳು, ಹೆಚ್ಚಾಗಿ ಸ್ತ್ರೀಯರ ಜೊತೆ ಯಾರಾದರೂ ಫ್ರೆಂಡ್ಶಿಪ್ ಮಾಡಿದರೆ ಸೊ ಅವರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆಯಾಗಿ dhanassu ರಾಶಿಗೆ ಸ್ವಲ್ಪ ಈ ತಿಂಗಳಿನಲ್ಲಿ ಸ್ವಲ್ಪ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಆಗಿಂದಾಗೆ ಸ್ವಲ್ಪ ಮಾನಸಿಕ ಅಶಾಂತಿ ಕೂಡ ಇರುತ್ತೆ. ಯಾಕೆಂದರೆ ಚತುರ್ಥ ಸ್ಥಾನದಲ್ಲಿ ಇನ್ನೂ ಅರ್ಧಾಷ್ಟಮ ರಾಹು ದೋಷ ಹೋಗಿಲ್ಲ. ಬಟ್ ಕುಜ ಲಾಸ್ಟ್ ತಿಂಗಳು ಇಬ್ಬರು ಕೂಡ ಸೇರ್ಕೊಂಡಿದ್ರು, ತುಂಬಾ ನೋವು ಕೊಟ್ಟಿದ್ರು. ಬಟ್ ಜೂನ್ ತಿಂಗಳಿಂದ ಕುಜ ಮುಂದಕ್ಕೆ ಹೋಗ್ಬಿಡ್ತಾರೆ. ಬಟ್ ರಾಹು ಅಲ್ಲೇ ಇರೋದ್ರಿಂದ ಸ್ವಲ್ಪ ಮಾನಸಿಕ ಅಶಾಂತಿ ಅನ್ನತಕ್ಕಂಥದ್ದು ಇರುತ್ತೆ.
ಆಮೇಲೆ ಮನೆಯಲ್ಲಿ ಏನಾದರೂ ಕಳ್ಳತನದ ಭಯ ಆಗ್ತಕ್ಕಂಥದ್ದು, ಅಂದರೆ ಏನಾದರೂ ಒಂದು ವಸ್ತುಗಳು ಹೋಗಿದೆ ಅಂತ ಭಾವನೆ ಕೂಡ ನಿಮಗೆ ಈ ತಿಂಗಳಿನಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಟ್ಟಾರೆಯಾಗಿ dhanassu ರಾಶಿಯವರಿಗೆ ಉದ್ಯೋಗದ ವಿಚಾರದಲ್ಲಿ ಪಾಸಿಟಿವ್ ಆಗಿರುತ್ತೆ, ಹಣಕಾಸಿನ ವಿಚಾರದಲ್ಲಿ ಪಾಸಿಟಿವ್ ಆಗಿರುತ್ತೆ. ಆದರೆ ನಿಮ್ಮ ಮನೆಯ ವಿಚಾರದಲ್ಲಿ, ಮನೆತನದ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ಸೈಟು, ಹೊಸ ಮನೆ, ಹೊಸ ಗೃಹ, ಈ ಥರ ಏನಾದರೂ ಇದ್ದರೆ ಅಲ್ಲಿ ಸ್ವಲ್ಪ ಅಡಚಣೆಗಳು ಉಂಟಾಗ್ತಾ ಹೋಗುತ್ತೆ. ಆಮೇಲೆ ತುಂಬ ಅತಿ ಕಷ್ಟಪಡಬೇಕಾಗುತ್ತೆ ಹಣಕಾಸಿನ ವಿಚಾರದಲ್ಲಿ. ಏನಾದರೂ ನೀವು ಯಾರಿಗಾದ್ರೂ ಅಮೌಂಟ್ ಏನಾದರೂ ಕೊಟ್ಬಿಟ್ರೆ ಈ ಸಮಯದಲ್ಲಿ ಕಷ್ಟ ಆಗ್ತಾ ಹೋಗುತ್ತೆ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಪಡಿ. ಈ dhanassu ರಾಶಿಯವರು ತಪ್ಪದೆ ನೋಡಿ, ಶನಿವಾರದ ದಿನ ನೀವು ಕರಿ ಉದ್ದಿನ ಬೆಳೆಯಲ್ಲಿ ಮಾಡಿರ್ತಕ್ಕಂಥದ್ದು, ಅಂದರೆ ಕಪ್ಪು ಬಣ್ಣದ ಉದ್ದಿನ ಕಾಳು ಬರುತ್ತೆ, ಅದರಲ್ಲಿ ಉದ್ದಿನ ಒಡೆಯನ್ನು ಮಾಡ್ಕೊಂಡ್ಬಿಟ್ಟು ಹಾರವನ್ನು ಮಾಡ್ಕೊಂಡ್ಬಿಟ್ಟು ಕಾಲಭೈರವೇಶ್ವರನಿಗೆ ಹಾಕಿ ನೋಡಿ. ಎಷ್ಟೇ ಕಷ್ಟಗಳಿದ್ದರೂ ಮಾನಸಿಕ ಪ್ರಶಾಂತತೆ, ಸಾರಿ ಮಾನಸಿಕವಾಗಿ ತೊಂದರೆ ಇದ್ದರೂ ಕೂಡ ನಿಮಗೆ ಆ ಕಾಲಭೈರವೇಶ್ವರನಿಗೆ ನೀವು ಒಡೆ ಹಾಕೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅದು ಶನಿವಾರದ ದಿನ ರಾಹುಕಾಲ, ಆ ಸಮಯದಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡಿ. ಪ್ರತಿ ಶನಿವಾರ ಹಾಕ್ಕೊತ ಹೋಗಿ. ಆಮೇಲೆ ಕೇತುವಿಗೆ ಹುರುಳಿಕಾಳನ್ನು ನೆನೆ ಹಾಕಿಬಿಟ್ಟು ಎತ್ತಿಗೆ ತಿನ್ನಿಸೋ ಪ್ರಯತ್ನ ಮಾಡಿ, ಬೆಲ್ಲದೊಂದಿಗೆ ಮಿಶ್ರಣ ಮಾಡಿ ಮಂಗಳವಾರದ ದಿನ ಎತ್ತಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ತುಂಬ ಅನುಕೂಲ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಪ್ರತಿ ಸೋಮವಾರ ಕೂಡ ಈಶ್ವರನಿಗೆ ನಿಮ್ಮ ಕೈಲಾದಷ್ಟು ಅಭಿಷೇಕಗಳನ್ನು ಮಾಡಿಸ್ತಾ ಇರೋದಕ್ಕೆ ಪ್ರಯತ್ನ ಪಟ್ಟರೆ ಮತ್ತಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನೆಕ್ಸ್ಟು ಮುಂದಿನ ರಾಶಿ vrushaba ರಾಶಿ. ಈ vrushaba ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳು ರಾಹು, ಶನಿ, ಶುಕ್ರ, ಬುಧ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ಹೇಳಬಹುದು. ಈ vrushaba ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು. ಸಂತಾನದ ವಿಚಾರದಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಂತಾನಕ್ಕೋಸ್ಕರ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದರೆ ಅದು ನೆರವೇರ್ತಕ್ಕಂತಹ ಸಾಧ್ಯತೆಗಳು ಖಂಡಿತ ಮುಂಬರುವ ದಿನಗಳು ಬರ್ತಾ ಹೋಗುತ್ತೆ. ಸಂತಾನದ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಒಂದು ಸಂಗತಿಗಳು ನಡೀತಾ ಹೋಗುತ್ತೆ. ಮತ್ತಾಮೇಲೆ ಇಲ್ಲಿ ಗಂಡ ಹೆಂಡತಿಯ ಒಂದು ಬಾಂಡಿಂಗ್ ಅನ್ನೋದೇನಿದೆ, ಇಷ್ಟು ದಿನ ಏನಾದರೂ ಕೆಟ್ಟು ಹೋಗಿದ್ರೆ, ಇಷ್ಟು ದಿನ ಗಂಡ ಹೆಂಡತಿ ಜೊತೆ ಮನಸ್ತಾಪಗಳು ಬಂದಿದ್ರೆ, ಈ ತಿಂಗಳಿಂದ ಸ್ವಲ್ಪ ಅವು ಸೋರ್ಟ್ ಔಟ್ ಆಗ್ತಾ ಹೋಗುತ್ತೆ. ಒಂದು ಸ್ವಲ್ಪ ಗಂಡ ಹೆಂಡತಿಯರ ಮಧ್ಯೆ ಬಾಂಡಿಂಗ್ ಅನ್ನೋದು ಬೆಳೆಯೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆಮೇಲೆ ಈ ಒಂದು ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಬುಧ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲೂ ಕೂಡ ನಿಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಹೋಗುತ್ತೆ. ಹಣಕ್ಕೆ ತೊಂದರೆ ಬರೋದಿಲ್ಲ. ಆಮೇಲೆ ಒಂದು ಸಿಹಿ ಸಿಹಿಯಾಗಿ ಮಾತನಾಡ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಜೊತೆ ಚೆನ್ನಾಗಿರ್ತಕ್ಕಂಥದ್ದು, ಆಮೇಲೆ ಒಳ್ಳೆಯ ತಿಂಡಿ ತಿನಿಸುಗಳನ್ನು ತಿನ್ನೋ ಒಂದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಂದರೆ ಒಳ್ಳೆಯ ಭೋಜನವನ್ನು ಸವಿತಾ ಹೋಗ್ತೀರಾ ಈ ತಿಂಗಳು ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಈ ಒಂದು vrushaba ರಾಶಿಯವರಿಗೆ ಈ ತಿಂಗಳು ಕೆಲಸ ಕೂಡ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂತಹ ತೊಂದರೆಗಳು ಎಲ್ಲಿನ ಕಾಣಿಸ್ತಾ ಇರೋದಿಲ್ಲ. ವೃಷಭ ರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಪಾಸಿಟಿವ್ ಇದೆ, ಕುಟುಂಬದ ವಿಚಾರದಲ್ಲಿ ಪಾಸಿಟಿವ್ ಇದೆ, ಹಣಕಾಸಿನ ವಿಚಾರದಲ್ಲೂ ಪಾಸಿಟಿವ್ ಇದೆ. ಸಂತಾನಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ವೃತ್ತಿ ವಿಚಾರದಲ್ಲೂ ಕೂಡ ಈ ತಿಂಗಳು ನಿಮಗೆ ಏನಾದರೂ ಒಂದು ಒಳ್ಳೇದಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಆದರೆ ಮಾತನಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಈ ವೃಷಭ ರಾಶಿಯವರು ಮಾತನಾಡಬೇಕಾದ್ರೆ ತುಂಬ ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಆಕಸ್ಮಿಕವಾಗಿ ಈ ಒಂದು ಯಾರಾದರೂ ಇಷ್ಟಪಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರ ಜೊತೆ ಪ್ರೀತಿ ಪ್ರೇಮ ವಿಚಾರದಲ್ಲಿ ಬೀಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ತಿಂಗಳು ನಿಮಗೆ ವೃಷಭ ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಆಮೇಲೆ ಪ್ರಯಾಣಗಳು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಪ್ರಯಾಣ ಕೂಡ ಮಾಡ್ತಕ್ಕಂತಹ ಸಾಧ್ಯತೆಗಳು ಈ ತಿಂಗಳು ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳೇ ಇದ್ರೂ ಕೂಡ ಬಟ್ ಮೇಲ್ನೋಟಕ್ಕೆ ಮಾತ್ರ ನಿಮಗೆ ಸ್ವಲ್ಪ ಸಮಾಜದಲ್ಲಿ ಒಂದು ಗೌರವ, ಒಂದು ಮರ್ಯಾದೆ ಸಿಗ್ತಕ್ಕಂಥದ್ದು, ಏನೋ ಒಂದು ನಿಮಗೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಕ್ಕಂಥದ್ದು, ಈ ತರಹ ಒಂದು ಶುಭ ಸಂಕೇತ ರೂಪದಲ್ಲಿ ನಿಮಗೆ ಬರ್ತಾ ಇದೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಮೇಜರಾಗಿ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯ ಇರೋದಿಲ್ಲ. ಈ ವೃಷಭ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನೋಡಿ, ಈ ಈಶ್ವರನಿಗೆ ಅರಿಶಿನ ನೀರಿನಲ್ಲಿ ಅಭಿಷೇಕ ಮಾಡಿಸೋದಕ್ಕೆ ಪ್ರಯತ್ನ ಪಡಿ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಲಡ್ಡುವನ್ನು ಗುರುವಾರ ದಿನ ಲಾಡು ಹಂಚೋದಕ್ಕೆ ಪ್ರಯತ್ನ ಪಡಿ. ಸಾಧ್ಯ ಆದರೆ ನೀವು ಅಮ್ಮನವರಿಗೆ, ದೇವಿಗೆ, ಭುವನೇಶ್ವರಿ ಆಗಿರ್ಬೋದು, ಪಾರ್ವತಿ ಅಮ್ಮನವರಾಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು, ಸ್ವಲ್ಪ ಮಲ್ಲಿಗೆ ಹೂವನ್ನು ಆಗಿಂದಾಗೆ ಕೊಡೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಈ ತಿಂಗಳು ಕನ್ಯಾ ರಾಶಿಯವರಿಗೆ ಶುಕ್ರ ಬುಧ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ನೀಡ್ತಾ ಇದ್ದಾರೆ. ಶನಿ ಕೂಡ ಸಂಪೂರ್ಣವಾಗಿರ್ತಕ್ಕಂತಹ ಶುಭ ಫಲಿತಾಂಶಗಳು ನೀಡ್ತಾ ಇದ್ದಾರೆ ಅಂತ ಹೇಳಬಹುದು. ನೆಕ್ಸ್ಟು ಕುಜನು ಕೂಡ ಸ್ವಲ್ಪ ಅಷ್ಟಮಾಧಿಪತಿಯಾಗಿ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಶುಭ ಫಲಿತಾಂಶಗಳೇ. ಯಾಕೆಂದರೆ ಅಷ್ಟಮಾಧಿಪತಿ ಸ್ವಕ್ಷೇತ್ರ ಆಗಿರೋದ್ರಿಂದ ಎಷ್ಟು ಹೆಚ್ಚಾಗಿ ತೊಂದರೆಗಳು ಇರೋದಿಲ್ಲ. ಕನ್ಯಾ ರಾಶಿಯವರಿಗೆ ಈ ತಿಂಗಳು ತುಂಬ ಲಾಭದಾಯಕವಾಗಿರುತ್ತೆ. ತುಂಬ ಬಿಸ್ನೆಸ್ ಆಗಿರ್ಬೋದು, ಮಾಡ್ತಕ್ಕಂತಹ ವೃತ್ತಿ ಆಗಿರ್ಬೋದು, ಇದರಲ್ಲಿ ಪ್ರಮೋಷನ್ ಆಗಿರ್ಬೋದು, ಹೊಸ ಇನ್ಕ್ರಿಮೆಂಟ್ ಆಗಿರ್ಬೋದು, ಧನದ ಲಾಭದ ಸೂಚನೆಗಳು ಈ ತಿಂಗಳು ನಿಮಗೆ ಕಂಡು ಬರ್ತಾ ಇರುತ್ತೆ. ಉದ್ಯೋಗ ಇಲ್ಲದೆ ಇರ್ತಕ್ಕಂಥವ್ರಿಗೂ ಕೂಡ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಈ ತಿಂಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಪ್ರೀತಿ ಪಾತ್ರರೊಡನೆ ಒಂದು ಸಂಭಾಷಣೆ ಆಗಿರ್ಬೋದು, ಅವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋಗ್ತಕ್ಕಂಥದ್ದು, ಅವ್ರ ಜೊತೆ ಭೋಜನ ಒಂದು ವಿಚಾರದಲ್ಲಿ, ಸೊ ಈ ಥರ ನಿಮಗೆ ಒಳ್ಳೆಯ ಸಂಗತಿಗಳು ನಡೀತಕ್ಕಂತಹ ಸಾಧ್ಯತೆಗಳು ಈ ತಿಂಗಳು ನಿಮಗೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ನೆಕ್ಸ್ಟು ಇಲ್ಲಿ ನಮಗೆ ಮುಖ್ಯವಾಗಿ ಸಪ್ತಮ ಸ್ಥಾನದಲ್ಲಿ ರಾಹು, ಇವು ಸ್ವಲ್ಪ ಈ ಒಂದು ಬೇಡದ ವಿಚಾರ, ಬೇಡದೇ ಇರ್ತಕ್ಕಂತಹ ಸ್ನೇಹಿತ ಅಥವಾ ಸ್ನೇಹಿತೆ, ಇದು ಸ್ವಲ್ಪ ಗಮನ ಕೊಡಿ. ಅಂದರೆ ಸ್ವಲ್ಪ ಮನೆ ಕಡೆ ನನಗೆ ಗಂಡ ಇದ್ದಾರೆ, ನನಗೆ ಹೆಂಡತಿ ಇದ್ದಾರೆ, ಈ ಥರ ಆ ಯೋಚನೆಯನ್ನು ಮಾಡಿಕೊಂಡು ಇದ್ದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅಥವಾ ಬೇಡದೇ ಇರತಕ್ಕಂತಹ ವಿಚಾರಗಳಿಗೆ ನೀವು ಹೋದರೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಈ ತಿಂಗಳು ಉದ್ಯೋಗ, ಆರ್ಥಿಕ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ, ತಾಪತ್ರಯಗಳು ಯಾವುದೇ ರೀತಿಯಾಗೂ ಕಾಣಿಸ್ತಾ ಇರೋದಿಲ್ಲ. ನಿಮಗೆ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ದಿನಗಳು ಈ ಒಂದು ತಿಂಗಳು ಅಂತ ಹೇಳಬಹುದು. ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆ, ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ಒಳ್ಳೆಯ ಲಾಭ ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ದೂರದ ಪ್ರವಾಸ ಮಾಡ್ತಕ್ಕಂಥದ್ದು, ತೀರ್ಥಕ್ಷೇತ್ರಗಳಿಗೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಈ ಕನ್ಯಾ ರಾಶಿಯವರಿಗೆ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡಬಹುದು. ಈ ಕನ್ಯಾ ರಾಶಿಯವರು ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿಗೆ ದೀಪಾರಾಧನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಪ್ರತಿನಿತ್ಯ ವಿಷ್ಣುವಿನ ಆರಾಧನೆ, ಗಣಪತಿ ಆರಾಧನೆ, ಎಸ್ಪೆಷಲಿ ಬುಧವಾರ ದಿನದಂದು ಗಣಪತಿಗೆ ನಿಮ್ಮ ಯಥಾಶಕ್ತಿ ಒಂದು ಸೇವೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಮತ್ತು ಓಂ ಗಂ ಗಣಪತಯೇ ನಮಃ ಅಂತಕ್ಕಂತಹ ಮಂತ್ರವನ್ನು ಉಚ್ಚಾರಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್.